ಅಲ್ಪಸಂಖ್ಯಾತರು ನೀವೇ ಇಲ್ಲಿ ಇನ್ಚಾರ್ಜ್ ಆಗುವಂಥದ್ದು.
ಪಾರ್ಟಿ ನನಗೆ ಇನ್ಚಾರ್ಜ್ ಕೊಟ್ಟರೆ ಕೆಲಸ ಮಾಡ್ತೀವಿ. ಈಗ 3 ಬೈ ಎಲೆಕ್ಷನ್ ಬರ್ತದೆ, 3ಕ್ಕೆ 3 ಈ ಬಾರಿ ಗೆಲ್ತೀವಿ ನಾವು. 3ಕ್ಕೆ 3 ಚನ್ನಪಟ್ಟಣ ಇವತ್ತು ಬರ್ದಿಕ್ಕೊಳ್ಳಿ. ನಿನ್ನೆನ್ನು ಹುಬ್ಳಿ ಧಾರವಾಡದಲ್ಲಿ ಹೇಳಿದ್ದೀನಿ ನಾನು. ಕುಮಾರಸ್ವಾಮಿ ಅವರು ಎಲ್ಲ ರಾತ್ರಿ ಕನಸು ನೋಡಿದ್ರೆ ಕುಮಾರಸ್ವಾಮಿ ಅವರು ಹಗ್ಲು ಕನಸು ನೋಡ್ತಾವ್ರೆ. ಈ ಬಾರಿ ನಾವು ಕನಿಷ್ಠ ಚನ್ನಪಟ್ಟಣದಲ್ಲಿ 30,000 ಲೀಡಲ್ ಗೆಲ್ತೀವಿ, ಬರ್ದಿಕ್ಕೊಳ್ಳಿ ನೀವು. ಇದು ಇವತ್ತಿನ ತಾರೀಖು ಸಮೇತ ಡೇಟ್ ಸಮೇತ ಬರ್ದಿಕ್ಕೊಳ್ಳಿ ನೀವು.
ಅಲ್ಪಸಂಖ್ಯಾತರು ನೀವೇ ಇಲ್ಲಿ ಇನ್ಚಾರ್ಜ್ ಆಗುವಂಥದ್ದು.
ಪಾರ್ಟಿ ನನಗೆ ಇನ್ಚಾರ್ಜ್ ಕೊಟ್ಟರೆ ಕೆಲಸ ಮಾಡ್ತೀವಿ. ಈಗ 3 ಬೈ ಎಲೆಕ್ಷನ್ ಬರ್ತದೆ, 3ಕ್ಕೆ 3 ಈ ಬಾರಿ ಗೆಲ್ತೀವಿ ನಾವು. 3ಕ್ಕೆ 3 ಚನ್ನಪಟ್ಟಣ ಇವತ್ತು ಬರ್ದಿಕ್ಕೊಳ್ಳಿ. ನಿನ್ನೆನ್ನು ಹುಬ್ಳಿ ಧಾರವಾಡದಲ್ಲಿ ಹೇಳಿದ್ದೀನಿ ನಾನು. ಕುಮಾರಸ್ವಾಮಿ ಅವರು ಎಲ್ಲ ರಾತ್ರಿ ಕನಸು ನೋಡಿದ್ರೆ ಕುಮಾರಸ್ವಾಮಿ ಅವರು ಹಗ್ಲು ಕನಸು ನೋಡ್ತಾವ್ರೆ. ಈ ಬಾರಿ ನಾವು ಕನಿಷ್ಠ ಚನ್ನಪಟ್ಟಣದಲ್ಲಿ 30,000 ಲೀಡಲ್ ಗೆಲ್ತೀವಿ, ಬರ್ದಿಕ್ಕೊಳ್ಳಿ ನೀವು. ಇದು ಇವತ್ತಿನ ತಾರೀಖು ಸಮೇತ ಡೇಟ್ ಸಮೇತ ಬರ್ದಿಕ್ಕೊಳ್ಳಿ ನೀವು.
ಅಲ್ಪಸಂಖ್ಯಾತರು ನೀವೇ ಇಲ್ಲಿ ಇನ್ಚಾರ್ಜ್ ಆಗುವಂಥದ್ದು.
ಪಾರ್ಟಿ ನನಗೆ ಇನ್ಚಾರ್ಜ್ ಕೊಟ್ಟರೆ ಕೆಲಸ ಮಾಡ್ತೀವಿ. ಈಗ 3 ಬೈ ಎಲೆಕ್ಷನ್ ಬರ್ತದೆ, 3ಕ್ಕೆ 3 ಈ ಬಾರಿ ಗೆಲ್ತೀವಿ ನಾವು. 3ಕ್ಕೆ 3 ಚನ್ನಪಟ್ಟಣ ಇವತ್ತು ಬರ್ದಿಕ್ಕೊಳ್ಳಿ. ನಿನ್ನೆನ್ನು ಹುಬ್ಳಿ ಧಾರವಾಡದಲ್ಲಿ ಹೇಳಿದ್ದೀನಿ ನಾನು. ಕುಮಾರಸ್ವಾಮಿ ಅವರು ಎಲ್ಲ ರಾತ್ರಿ ಕನಸು ನೋಡಿದ್ರೆ ಕುಮಾರಸ್ವಾಮಿ ಅವರು ಹಗ್ಲು ಕನಸು ನೋಡ್ತಾವ್ರೆ. ಈ ಬಾರಿ ನಾವು ಕನಿಷ್ಠ ಚನ್ನಪಟ್ಟಣದಲ್ಲಿ 30,000 ಲೀಡಲ್ ಗೆಲ್ತೀವಿ, ಬರ್ದಿಕ್ಕೊಳ್ಳಿ ನೀವು. ಇದು ಇವತ್ತಿನ ತಾರೀಖು ಸಮೇತ ಡೇಟ್ ಸಮೇತ ಬರ್ದಿಕ್ಕೊಳ್ಳಿ ನೀವು.
ಅಲ್ಪಸಂಖ್ಯಾತರು ನೀವೇ ಇಲ್ಲಿ ಇನ್ಚಾರ್ಜ್ ಆಗುವಂಥದ್ದು.
ಪಾರ್ಟಿ ನನಗೆ ಇನ್ಚಾರ್ಜ್ ಕೊಟ್ಟರೆ ಕೆಲಸ ಮಾಡ್ತೀವಿ. ಈಗ 3 ಬೈ ಎಲೆಕ್ಷನ್ ಬರ್ತದೆ, 3ಕ್ಕೆ 3 ಈ ಬಾರಿ ಗೆಲ್ತೀವಿ ನಾವು. 3ಕ್ಕೆ 3 ಚನ್ನಪಟ್ಟಣ ಇವತ್ತು ಬರ್ದಿಕ್ಕೊಳ್ಳಿ. ನಿನ್ನೆನ್ನು ಹುಬ್ಳಿ ಧಾರವಾಡದಲ್ಲಿ ಹೇಳಿದ್ದೀನಿ ನಾನು. ಕುಮಾರಸ್ವಾಮಿ ಅವರು ಎಲ್ಲ ರಾತ್ರಿ ಕನಸು ನೋಡಿದ್ರೆ ಕುಮಾರಸ್ವಾಮಿ ಅವರು ಹಗ್ಲು ಕನಸು ನೋಡ್ತಾವ್ರೆ. ಈ ಬಾರಿ ನಾವು ಕನಿಷ್ಠ ಚನ್ನಪಟ್ಟಣದಲ್ಲಿ 30,000 ಲೀಡಲ್ ಗೆಲ್ತೀವಿ, ಬರ್ದಿಕ್ಕೊಳ್ಳಿ ನೀವು. ಇದು ಇವತ್ತಿನ ತಾರೀಖು ಸಮೇತ ಡೇಟ್ ಸಮೇತ ಬರ್ದಿಕ್ಕೊಳ್ಳಿ ನೀವು.
ಅಲ್ಪಸಂಖ್ಯಾತರು ನೀವೇ ಇಲ್ಲಿ ಇನ್ಚಾರ್ಜ್ ಆಗುವಂಥದ್ದು.
ಪಾರ್ಟಿ ನನಗೆ ಇನ್ಚಾರ್ಜ್ ಕೊಟ್ಟರೆ ಕೆಲಸ ಮಾಡ್ತೀವಿ. ಈಗ 3 ಬೈ ಎಲೆಕ್ಷನ್ ಬರ್ತದೆ, 3ಕ್ಕೆ 3 ಈ ಬಾರಿ ಗೆಲ್ತೀವಿ ನಾವು. 3ಕ್ಕೆ 3 ಚನ್ನಪಟ್ಟಣ ಇವತ್ತು ಬರ್ದಿಕ್ಕೊಳ್ಳಿ. ನಿನ್ನೆನ್ನು ಹುಬ್ಳಿ ಧಾರವಾಡದಲ್ಲಿ ಹೇಳಿದ್ದೀನಿ ನಾನು. ಕುಮಾರಸ್ವಾಮಿ ಅವರು ಎಲ್ಲ ರಾತ್ರಿ ಕನಸು ನೋಡಿದ್ರೆ ಕುಮಾರಸ್ವಾಮಿ ಅವರು ಹಗ್ಲು ಕನಸು ನೋಡ್ತಾವ್ರೆ. ಈ ಬಾರಿ ನಾವು ಕನಿಷ್ಠ ಚನ್ನಪಟ್ಟಣದಲ್ಲಿ 30,000 ಲೀಡಲ್ ಗೆಲ್ತೀವಿ, ಬರ್ದಿಕ್ಕೊಳ್ಳಿ ನೀವು. ಇದು ಇವತ್ತಿನ ತಾರೀಖು ಸಮೇತ ಡೇಟ್ ಸಮೇತ ಬರ್ದಿಕ್ಕೊಳ್ಳಿ ನೀವು.
ಅಲ್ಪಸಂಖ್ಯಾತರು ನೀವೇ ಇಲ್ಲಿ ಇನ್ಚಾರ್ಜ್ ಆಗುವಂಥದ್ದು.
ಪಾರ್ಟಿ ನನಗೆ ಇನ್ಚಾರ್ಜ್ ಕೊಟ್ಟರೆ ಕೆಲಸ ಮಾಡ್ತೀವಿ. ಈಗ 3 ಬೈ ಎಲೆಕ್ಷನ್ ಬರ್ತದೆ, 3ಕ್ಕೆ 3 ಈ ಬಾರಿ ಗೆಲ್ತೀವಿ ನಾವು. 3ಕ್ಕೆ 3 ಚನ್ನಪಟ್ಟಣ ಇವತ್ತು ಬರ್ದಿಕ್ಕೊಳ್ಳಿ. ನಿನ್ನೆನ್ನು ಹುಬ್ಳಿ ಧಾರವಾಡದಲ್ಲಿ ಹೇಳಿದ್ದೀನಿ ನಾನು. ಕುಮಾರಸ್ವಾಮಿ ಅವರು ಎಲ್ಲ ರಾತ್ರಿ ಕನಸು ನೋಡಿದ್ರೆ ಕುಮಾರಸ್ವಾಮಿ ಅವರು ಹಗ್ಲು ಕನಸು ನೋಡ್ತಾವ್ರೆ. ಈ ಬಾರಿ ನಾವು ಕನಿಷ್ಠ.